ನಾಯಿಯ ನಿಯತ್ತು. ಒಂದು ಸಣ್ಣ ಹಳ್ಳಿಯಲ್ಲಿ ರಾಮಯ್ಯ ಎಂಬ ಬಡ ರೈತನಿದ್ದನು. ಅವನಿಗೆ ಒಂದೇ ಒಂದು ಸಂಪತ್ತು, ಕಪ್ಪು ಬಿಳುಪಿನ ಮಿಶ್ರ ನಾಯಿ, ಹೆಸರು ಕಾಳಿಂಗ. ಕಾಳಿಂಗನಿಗೆ ರಾಮಯ್ಯನೇ ಜಗತ್ತು. ಬೆಳಗ್ಗೆ ರಾಮಯ್ಯ ಎದ್ದೊಡನೆ ಬಾಲವನ್ನು ಆಡಿಸಿ ರಾತ್ರಿ ಮಲಗುವವರೆಗೂ ಅವನ ಜೊತೆಗೆ ಇರುತ್ತಿತ್ತು. ಯಾರು ಬಂದರೂ ಗುರಕೆ ಹೊಡೆಯುತ್ತಿತ್ತು. ಆದರೆ ರಾಮಯ್ಯನಿಗೆ ಮಾತ್ರ ಸಂಪೂರ್ಣ ಶರಣು. ಒಮ್ಮೆ ಭಯಂಕರ ಮಳೆಯ ರಾತ್ರಿಯಲ್ಲಿ ಹಳ್ಳಿಗೆ ಒಂದು ದೊಡ್ಡ ಹುಲಿ ಬಂತು. ಎಲ್ಲರೂ ಬಾಗಿಲು ಹಾಕಿಕೊಂಡು ನಡುಗುತ್ತಿದ್ದರು. ರಾಮಯ್ಯನ ಮನೆಯ ಹಿಂಭಾಗದಲ್ಲಿ ಒಂದೇ ಒಂದು ಸಣ್ಣ ಕೋಣೆ, ಗೋಡೆಯಲ್ಲಿ ದೊಡ್ಡ ಬಿರುಕು. ಹುಲಿ ಅಲ್ಲಿಯೇ ಬಂದು ನಿಂತಿತು. ರಾಮಯ್ಯ ಎಚ್ಚರವಾದ. ಭಯದಿಂದ ಕೈಕಾಲು ನಡುಗಿದವು. ಆಗ ಕಾಳಿಂಗ ಮುಂದೆ ನಿಂತಿತು. ಕಾಳಿಂಗನ ಗುರಕೆ ಆ ರಾತ್ರಿಯನ್ನೇ ಕಂಪಿಸುವಂತಿತ್ತು. ಹುಲಿ ಒಮ್ಮೆ ದಿಟ್ಟಿಸಿ ನೋಡಿತು. ಕಾಳಿಂಗ ಹಿಂದೆ ಸರಿಯಲಿಲ್ಲ. ಒಂದು ಗುಂಡು ಸೇರಿದಂತೆ ನೇರವಾಗಿ ಹುಲಿಯ ಮೇಲೆ ಹಾರಿತು. ಹುಲಿ ಆಘಾತದಿಂದ ಹಿಂದಕ್ಕೆ ಸರಿದು ಒಮ್ಮೆ ಗರ್ಜಿಸಿ ಅಡವಿಯ ಕಡೆಗೆ ಓಡಿಹೋಯಿತು. ಆದರೆ ಕಾಳಿಂಗನ ಎಡಕಾಲು ಆ ಹುಲಿಯ ಉಗುರುಗಳಿಂದ ಸೀಳಿಹೋಗಿತ್ತು. ರಕ್ತ ಸೋರುತ್ತಿತ್ತು. ರಾಮಯ್ಯ ಓಡಿ ಬಂದು ಕಾಳಿಂಗನನ್ನು ಎತ್ತಿಕೊಂಡ. ಕಾಳಿಂಗ ರಾಮಯ್ಯನ ಮುಖವನ್ನು ನೆಕ್ಕು ನೇರವಾಗಿ ನೋಡಿ ಬಾಲವನ್ನು ಸ್ವಲ್ಪ ಆಡಿಸಿತು. ಆ ರಾತ್ರಿ ರಾಮಯ್ಯ ಕಾಳಿಂಗನ ಗಾಯಕ್ಕೆ ಔಷಧ ಹಚ್ಚಿ ತನ್ನ ಒಡಲಿನಲ್ಲಿ ಮಲಗಿಸಿಕೊಂಡ. ಕಾಳಿಂಗ ರಾಮಯ್ಯನ ಹೃದಯ ಬಡಿತವನ್ನೇ ಆಲಿಸುತ್ತಾ ಶಾಂತವಾಗಿ ಮಲಗಿತು. ಮರುದಿನ ಹಳ್ಳಿಯವರು ಬಂದು ಕಾಳಿಂಗನನ್ನು ಹೀರೋ ಎಂದು ಕರೆದರು. ಆದರೆ ಕಾಳಿಂಗಿಗೆ ಅದೆಲ್ಲ ಬೇಡಿತ್ತು. ಅದಕ್ಕೆ ಬೇಕಿದ್ದುದು ಕೇವಲ ರಾಮಯ್ಯನ ಒಡನಾಟ. ಗಾಯ ಗುಣವಾದ ಮೇಲೂ ಕಾಳಿಂಗ ಕುಂಟುತ್ತಾ ನಡೆಯುತ್ತಿತ್ತು. ಆದರೆ ರಾಮಯ್ಯನ ಹಿಂದೆ ಹಿಂದೆ ಎಂದಿನಂತೆ ಓಡಾಡುತ್ತಿತ್ತು. ಹಲವು ವರ್ಷಗಳ ನಂತರ ರಾಮಯ್ಯ ಮುದುಕನಾದ. ಒಂದು ದಿನ ಅವನು ಕೊನೆಯುಸಿರೆಳೆದಾಗ ಕಾಳಿಂಗ ಅವನ ಪಕ್ಕದಲ್ಲೇ ಮಲಗಿತ್ತು. ರಾಮಯ್ಯನ ಕೈ ಅದರ ತಲೆಯ ಮೇಲಿತ್ತು. ಆ ಕೈ ತಣ್ಣಗಾದಾಗ ಕಾಳಿಂಗ ಒಮ್ಮೆ ದುಃಖದಿಂದ ಗುರಕೆ ಹೊಡೆದು ರಾಮಯ್ಯನ ಎದೆಯ ಮೇಲೆ ತಲೆಯಿಟ್ಟು ಶಾಂತವಾಯಿತು. 3 ದಿನ ಊಟವಿಲ್ಲದೆ ಕುಳಿತು ನಾಲ್ಕನೇ ದಿನ ಅದು ರಾಮಯ್ಯನ ಹಿಂದೆ ಹೋಯಿತು. ಹಳ್ಳಿಯವರು ಹೇಳುತ್ತಾರೆ, ನಾಯಿಯ ನಿಯತ್ತು ದೇವರಿಗಿಂತ ದೊಡ್ಡದು. ಅದು ಪ್ರೀತಿಸಿದರೆ ಜೀವವನ್ನೇ ಕೊಡುತ್ತದೆ, ಯಾವ ಪ್ರತಿಫಲವೂ ನಿರೀಕ್ಷಿಸದೆ.